ರೈತ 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 ಅನ್ನ ಕೊಡುವ ದಾತ, ಜೀತ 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 ದೊರೆಗಳು ಬೆಳೆಸಿದ ಭೂತ, ಬೇಲಿಯ ಹೊರಗಡೆ ಬಂದ ಹೂವ, ರೈತನ ತೋಳಿಗೆ ಕೊಡೋ ಜೀವ. ರೈತ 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 ಅನ್ನ ಕೊಡುವ ದಾತ, ಜೀತ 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 ದೊರೆಗಳು ಬೆಳೆಸಿದ ಭೂತ, ಬೇಲಿಯ ಹೊರಗಡೆ ಬಂದ ಹೂವ, ರೈತನ ತೋಳಿಗೆ ಕೊಡೋ ಜೀವ. ಜಗದ ದೃಷ್ಟಿಯಲ್ಲಿ ಎಲ್ಲೋ ಲೋಪ ಉಂಟು, ಸುಖವ ಹಂಚುವಲ್ಲಿ ಏನೋ ದೋಷ ಉಂಟು. ದಣಿಯೋನು ದಣಿಯೇ ಆಗಿಲ್ಲ, ಆಳೋನು ಆಳು ಆಗಿಲ್ಲ, ಪ್ರಜೆಗೆ ರಾಜಯೋಗ ಅವನೇ ದೊರೆಯು ಈಗ. ಲೋಪ ದೋಷವನ್ನು ತಿದ್ದಲೇಬೇಕು ಬೇಗ, ದುಡಿಯೋನ ಬೆನ್ನಿನ ಬೇವರು, ಲೋಕನ ಕಾಯುವ ಉಸಿರು. ರೈತ ನೀನೇ ಸಿಂಹ, ರೈತ ನೀನೇ ಸಿಂಹ, ರೈತ ನೀನೇ ಸಿಂಹ ಎಂಬ ಬರಹ ಬದಲಿಸಿ ಬಮ್ಮ. ರೈತ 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 ಅನ್ನ ಕೊಡುವ ದಾತ, ಜೀತ ಜೀತ ಜೀತ.
ಬೇಕೇ ಬೇಕು, ಬೇಕೇ ಬೇಕು, ಎಲ್ಲಿ ತನಕ ಹೋರಾಟ, ಏತಕ್ಕಾಗಿ ಹೋರಾಟ, ಈ ಕೂಡಲೇ ಬೆಂಬಲ ಟೊಮಾಟೋಗೆ ಬೆಂಬಲ ಬೆಲೆ ಘೋಷಣೆ ಮಾಡಲೇಬೇಕು. ಟೊಮಾಟೋಗೆ ಬೆಂಬಲ ಬೆಲೆ ಘೋಷಣೆ ಮಾಡಲು ವಿಫಲವಾಗಿರುವ ಜಿಲ್ಲಾ ಉಸ್ತುವಾರಿ ಸಚಿವ ಧಿಕ್ಕಾರ. ಜಿಲ್ಲೆಯ ಜ್ವಲಂತ ಸಮಸ್ಯೆಗಳನ್ನು ಸ್ಪಂದಿಸಲು ನಾಪತ್ತೆಯಾಗಿರುವ ಜಿಲ್ಲಾ ಉಸ್ತುವಾರಿ ಸಚಿವ ಧಿಕ್ಕಾರ. ರೈತರ ಪರ ಕಾಳಜಿ ಇಲ್ಲದ ಜನಪ್ರತಿನಿಧಿ ಹೇಳಿ ಧಿಕ್ಕಾರ. ಈ ಕೂಡಲೇ ಟೊಮಾಟೊ ಹತ್ತು ರೂಪಾಯಿ ಬೆಂಬಲ ಬೆಲೆ ಘೋಷಣೆ ಮಾಡಲೇಬೇಕು. ಸಂಕಷ್ಟದಲ್ಲಿರುವ ರೈತರನ್ನು ರಕ್ಷಣೆ ಮಾಡಲೇಬೇಕು. ಒಟ್ಟಳ್ಳಿಯಲ್ಲಿ ಮೂಲ ಮಾರುಕಟ್ಟೆಗೆ ಮೂಲಭೂತ ಸೌಕರ್ಯಗಳನ್ನು ನೀಡಲೇಬೇಕು. ಹತ್ತು ರೂಪಾಯಿ ಬೆಂಬಲ ಬೆಲೆ ಘೋಷಣೆ ಮಾಡಲೇಬೇಕು. ರೈತರ ರೈತರ ನಿರ್ಲಕ್ಷ್ಯ ಮಾಡುವ ಸರ್ಕಾರಗಳಿಗೆ ಹೇಳಿ ಧಿಕ್ಕಾರ. ಬೇಕೇ ಬೇಕು. ಈ ಕೂಡಲೇ ಟೊಮಾಟೊ ಹತ್ತು ರೂಪಾಯಿ ಬೆಂಬಲ ಬೆಲೆ ಘೋಷಣೆ ಮಾಡಲೇಬೇಕು.
ಮಾರುಕಟ್ಟೆಗೆ ಮೂಲಭೂತ ಸೌಕರ್ಯಗಳು ಒದಗಿಸ ಒದಗಿಸಲೇಬೇಕು. ರೈತ ಕೂಲಿ ಕಾರ್ಮಿಕರಿಗೆ ಮಾರುಕಟ್ಟೆಯಲ್ಲಿ ಮೂಲಭೂತ ಸೌಕರ್ಯಗಳನ್ನು ಒದಗಿಸಲ ಒದಗಿಸಲೇಬೇಕು. ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿ ತನಕ ಹೋರಾಟ? ಏತಕ್ಕಾಗಿ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ಈ ಕೂಡಲೇ ಟೊಮಾಟೊ ಬೆಳೆಗಾರರ ರಕ್ಷಣೆ ಹತ್ತು ರೂಪಾಯಿ ಬೆಂಬಲ ಬೆಲೆ ಘೋಷಣೆ ಮಾಡಲೇಬೇಕು. ಎಲ್ಲಿ ಟೊಮಾಟೊ ಮಾರುಕಟ್ಟೆಗೆ ಮೂಲಭೂತ ಸೌಕರ್ಯ ಒದಗಿಸ ಮಾಡಲೇಬೇಕು. ಬೇಕೇ ಬೇಕು. ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ಈ ಕೂಡಲೇ ಹತ್ತು ರೂಪಾಯಿ ಬೆಂಬಲ ಬೆಲೆ ಘೋಷಣೆ ಮಾಡಲೇಬೇಕು. ಬೇಕೇ ಬೇಕು, ಬೇಕೇ ಬೇಕು. ಸರ್ಕಾರಂತೆ ಸರ್ಕಾರ ಬೇಕೇ ಬೇಕು.
ಕಳೆದ ಒಂದು ವರ್ಷದಿಂದ ರೈತರ ಪರಿಸ್ಥಿತಿ ತೀವ್ರ ಕಷ್ಟಕರದಲ್ಲಿದೆ. ಯಾಕಂದ್ರೆ ಒಂದು ಟೊಮೆಟೊ ಬಾಕ್ಸು ಐವತ್ತು ರೂಪಾಯಿಯಿಂದ ಅರವತ್ತು ರೂಪಾಯಿ ಎಪ್ಪತ್ತು ರೂಪಾಯಿ ಹೋಗ್ತಾ ಇದೆ. ಒಂದು ಎಕರೆಗೆ ಬೆಳೆ ಬೆಳಿಬೇಕಾದ್ರೆ ಎರಡೂವರೆ ಲಕ್ಷ ರೂಪಾಯಿ ಖರ್ಚು ಬರುತ್ತೆ. ಒಂದು ಟೊಮೆಟೊ ಕಡ್ಡಿ ಇವತ್ತೇನ್ ರೇಟ್ ಇದೆ ಅಂದ್ರೆ ಮೂವತ್ತೈದರಿಂದ ನಲವತ್ತು ನಲವತ್ತು ರೂಪಾಯಿ ಇದೆ. ಒಬ್ಬ ಕೂಲಿ ಬಂದು ಕೆಲಸ ಮಾಡ್ಬೇಕಾದ್ರೆ ನಾನೂರ ಐವತ್ತರಿಂದ ಐನೂರು ರೂಪಾಯಿ ಕೊಡ್ಬೇಕು ಹೆಂಗಸರಿಗೆ, ಗಂಡಸರಿಗೆ ಒಂದು ಸಾವಿರ ರೂಪಾಯಿ ಕೊಡ್ಬೇಕು. ಒಂದು ಗೊಬ್ಬರದ ಮೂಟೆ ಮೂರು ಸಾವಿರದಿಂದ ನಾಲ್ಕು ಸಾವಿರ ರೂಪಾಯಿ ಏರಿಕೆಯಾಗಿದೆ. ಆದ್ರೆ ರೈತರ ಬೆಳೆದಿರುವ ಬೆಳೆಗೆ ಮಾತ್ರ ರೇಟ್ ಇಲ್ಲ. ಅದಕ್ಕೋಸ್ಕರ ನಮ್ಮ ರಾಜ್ಯ ಸರ್ಕಾರ ಕೂಡಲೇ ಹತ್ತು ರೂಪಾಯಿ ಬೆಂಬಲ ಬೆಲೆಯನ್ನು ಘೋಷಣೆ ಮಾಡಬೇಕು. ಈ ಸಂದರ್ಭದಲ್ಲಿ ಒಂದು ವರ್ಷದಿಂದ ನಮ್ಮ ಉಸ್ತುವಾರಿ ಸಚಿವರು ರೈತರ ಬಗ್ಗೆ ಕಾಳಜಿ ಇಲ್ಲ, ಅವರು ರೈತರ ಪರಿಸ್ಥಿತಿ ಏನಾಗಿದೆ ಅಂತ ಈ ಕಡೆ ತಿರುಗಿ ನೋಡ್ತಾ ಇಲ್ಲ. ಈ ಈ ಸಂದರ್ಭದಲ್ಲಿ ಉಸ್ತುವಾರಿ ಸಚಿವರಿಗೆ ನಾವು ಮನವಿ ಮಾಡ್ತಾ ಇದೀವಿ, ಬದಲಾವಣೆ ಮಾಡಬೇಕು. ಇಲ್ಲ ಅಂದ್ರೆ ರೈತರ ರೈತರ ಪರಿಸ್ಥಿತಿ ಏನಿದೆ ಅಂತ ಹೇಳ್ಬಿಟ್ಟು ನಮ್ಗೆ ನಮ್ಗೆ ಈ ಹತ್ತು ರೂಪಾಯಿ ಬೆಂಬಲ ಬೆಲೆಯನ್ನು ನಾವು ಈ ಸಂದರ್ಭ ಸಂದರ್ಭದಲ್ಲಿ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ವತಿಯಿಂದ ಒತ್ತಾಯ ಮಾಡ್ತಾ ಇದೀವಿ.
ಸತತವಾಗಿ ಆರು ವರ್ಷಗಳಿಂದ ಟೊಮಾಟೊ ಬೆಳೆಗಾರರ ಮರಣ ಶಾಸನ ಬರೆದಿಂದ ರೋಗ ನಿಯಂತ್ರಣಕ್ಕೆ ಬರದೆ ಸುಮಾರು ಲಕ್ಷಾಂತರ ರೂಪಾಯಿ ಸಾವಿರಾರು ರೈತರ ಒಂದು ಬಂಡವಾಳ ಹಾಕಿದ್ರು ಸಹ ನಷ್ಟವಾಗ್ತಾ ಇದ್ರು. ಆದರೆ ಈ ವರ್ಷ ಏನು ದೇವರ ಕೃಪೆ ಅನ್ನಂತೂ ಗೊತ್ತಾಗ್ತಾ ಇಲ್ಲ. ಆದರೆ ಉತ್ತಮವಾದ ಬೆಳೆ ಬಂದೈತೆ. ಆದರೆ ಮಾರುಕಟ್ಟೆಯಲ್ಲಿ ಮಾತ್ರ ಈ ಟೊಮಾಟೊ ಬೆಲೆ, ಯಾಕಂದ್ರೆ ಇದು ಕೆಂಪು ಸುಂದಿರಿ ಅಂತೇಳಿ ಇದು ಗಿನೀಸ್ ದಾಖಲೆ ಮಾಡಿತ್ತು ಹೋದ ವರ್ಷ.
ಮೂರು ಸಾವಿರದ ಇನ್ನೂರು ರೂಪಾಯಿ ಬಾಕ್ಸ್ ಹೋಗಿತ್ತು. ಆದರೂ ಸಹ ಈ ವರ್ಷ ನೋ ಸೇಲಿಂದ ಹಿಡಿದು ನೂರ ಐವತ್ತು ರೂಪಾಯಿ ಗಂಟ ಹೋಗ್ತಾ ಇದೆ. ಇದರಿಂದ ಏನಾಗ್ತಾ ಇದೆ ಅಂದರೆ, ಒಂದು ಎಕರೆ ಟೊಮಾಟೊ ಬೆಳಿಬೇಕಾದ್ರೆ ಕೂಲಿ ಕಾರ್ಮಿಕರು ಮತ್ತು ಭೂಮಿ ಆದಾಯದಿಂದ ಹಿಡಿದು ಮಾರ್ಕೆಟ್ ಸಾಧನೆ ಮಾಡಬೇಕಾದ್ರೆ ಕನಿಷ್ಠ ಎರಡರಿಂದ ಎರಡೂವರೆ ಲಕ್ಷ ರೂಪಾಯಿ ಬರ್ತಾ ಇದೆ. ಆದರೆ ಕಿತ್ತು ನಾವು ಮಾರ್ಕೆಟ್ಗೆ ಹಾಕ್ಬೇಕಾದ್ರೆ ಅರವತ್ತು ರೂಪಾಯಿ ಖರ್ಚು ಬರ್ತಾ ಇದೆ. ಇಲ್ಲಿ ನೋ ಸೇಲು ಇಪ್ಪತ್ತು ರೂಪಾಯಿ ಹೋದರೆ ರೈತರಿಗೆ ನಷ್ಟನೇ ಆಗ್ತಾ ಇದೆ ಹೊರತು ಯಾವುದೇ ಲಾಭಕರ ಬೆಳೆ ಆಗ್ತಾ ಇಲ್ಲ. ಈ ಕೂಡಲೇ ನಾವು ಜಿಲ್ಲಾಡಳಿತ ಮತ್ತು ತಾಲೂಕಾಡಳಿತ ಮತ್ತು ಸಂಬಂಧಪಟ್ಟ ಅಧಿಕಾರಿಗಳಿಗೆ ನಾವು ಮನವಿ ಮಾಡ್ತಾ ಇದ್ದೀವಿ. ಮಾನ್ಯ ಜಿಲ್ಲಾಧಿಕಾರಿಗಳು ಈ ಟೊಮೆಟೊ ಬೆಳೆಗಾರರ ರಕ್ಷಣೆಗೆ, ಟೊಮೆಟೊ ಬೆಳೆಗಾರರ ಈ ಒಂದು ಪರಿಸ್ಥಿತಿ ಏನಿದೆ ಅಂತೇಳಿ ಸಂಪೂರ್ಣವಾಗಿ ಪರಿಶೀಲನೆ ಮಾಡಲು ಒಂದು ವಿಶೇಷವಾದ ತಂಡವನ್ನು ರಚನೆ ಮಾಡಿ ವರದಿಯನ್ನು ತರಿಸಿಕೊಂಡು, ಅದೇ ರೀತಿ ಎ ಪಿ ಎಂ ಸಿಯಲ್ಲೂ ಏನು ಇವತ್ತು ಮಾರ್ಕೆಟಲ್ಲಿ ಹರಾಜು ಆಗ್ತಾ ಇದೆ, ಆ ಮಾರುಕಟ್ಟೆ ಎ ಪಿ ಎಂ ಸಿ ಅಧಿಕಾರಿಗಳಿಂದನೂ ಮನೆ ಆ ವರದಿಯನ್ನು ತರಿಸಿಕೊಂಡು ಅವರ ವರದಿಯನ್ನು ಸರಿಪಡಿಸಿ ಸರ್ಕಾರಕ್ಕೆ ಕಳಿಸಿ ಕನಿಷ್ಠ ಒಂದು ಕೆ ಜಿ ಟೊಮೆಟೊಗೆ ಹತ್ತು ರೂಪಾಯಿ ಬೆಂಬಲ ಬೆಲೆಯನ್ನು ಘೋಷಣೆ ಮಾಡ್ಬೇಕಂತ ಹೇಳ್ತಾ ಇದ್ದೀವಿ. ಅವ್ರು ಹೇಳ್ತಾರೆ ಬೆಲೆ ಸಮೃದ್ಧವಾಗಿ ಬಂದಿದೆ, ಜೂನ್ ಜುಲೈ ಅಲ್ಲಿ ಬರ್ತದೆ ಅಂತೇಳಿ. ನಮಗೆ ಮುನ್ನೂರು ರೂಪಾಯಿ ಹೋದ್ರೂ ನಮ್ಮ ಹಾಕಿದ ಬಂಡವಾಳ ಬರ್ತಾ ಇಲ್ಲ. ಯಾಕಂದ್ರೆ ಇವತ್ತು ಉತ್ತಮ ಬೆಲೆ ಇದೆ, ಬೆಳೆ ಇದೆ, ಬೆಲೆ ಬರ್ತಾ ಇಲ್ಲ. ಅದಕ್ಕೋಸ್ಕರ ಟೊಮೆಟೊ ಬೆಳೆಗಾರರ ರಕ್ಷಣೆಗೆ ಸರ್ಕಾರ ನಿಲ್ಲಬೇಕಾದ್ರೆ ಹತ್ತು ರೂಪಾಯಿ ಬೆಂಬಲ ಬೆಲೆ ಘೋಷಣೆ ಮಾಡಬೇಕು. ಅದರ ಜೊತೆಗೆ ಏನು ಸಾವಿರಾರು ರೈತ ಕೂಲಿ ಕಾರ್ಮಿಕರು, ವ್ಯಾಪಾರಸ್ಥರು ಏನು ರೈತರು ಬರ್ತಾರೆ ಮಾರುಕಟ್ಟೆಯಲ್ಲಿ, ಮೂಲಭೂತ ಸೌಕರ್ಯಗಳಿಲ್ಲ, ಕುಡಿಯೋ ನೀರಿನ ವ್ಯವಸ್ಥೆ ಇಲ್ಲ, ಶೌಚಾಲಯಗಳಿಲ್ಲ, ಸಿ ಸಿ ಕ್ಯಾಮ್ರಾಗಳಿಲ್ಲ, ಕಸ ಸಮರ್ಪಕ ವಿಂಗಡಣೆ ಇದು ಮಾಡ್ತಾ ಇಲ್ಲ. ಆರೋಗ್ಯವಾಗಿ ಬರುವಂತಹ ರೈತ ಕೂಲಿ ಕಾರ್ಮಿಕರು ಅನಾರೋಗ್ಯವಾಗಿ ಹೋಗ್ತಾ ಇದ್ದಾರೆ. ಈ ಕೂಡಲೇ ಟೊಮ್ಯಾಟೊ ಮಾರುಕಟ್ಟೆಯನ್ನು ಸಹ ಅಭಿವೃದ್ಧಿ ಮಾಡಬೇಕಂತೇಳಿ ಈ ಮೂಲಕ ನಮ್ಮ ಕರ್ನಾಟಕ ರಾಜ್ಯ ರೈತ ಸಂಘ ಹಸಿರು ಸೇನೆ ವತಿಯಿಂದ ಇವತ್ತು ಸೌಂದರ್ಯ ಸರ್ಕಲಲ್ಲಿ ಟೊಮೆಟೊವನ್ನು ಉಚಿತವಾಗಿ ವಿತರಣೆ ಮಾಡುವ ಮುಖಾಂತರ ಟೊಮೆಟೊ ಬೆಳೆಗಾರರ ರಕ್ಷಣೆ, ಮಾರುಕಟ್ಟೆಯ ಅಭಿವೃದ್ಧಿ ಮಾಡಬೇಕಂತೇಳಿ ಒತ್ತಾಯ ಮಾಡ್ತಾ ಇದ್ದೀವಿ.
ಎಷ್ಟು ಸರ್ಕಾರಗಳು ಬದಲಾವಣೆ ಆದ್ರೂ ಎಷ್ಟು ಸರ್ಕಾರಗಳು ಬದಲಾವಣೆ ಆದರೂ ರೈತನ ಕರ್ಮ ಯಾವುದೇ ಸರ್ಕಾರ ಬದಲಾವಣೆ ಆದ್ರೂ ಅವ್ರ ಬೆಲೆ ಅವರು ನಿಗದಿ ಮಾಡ್ಕೊಳಕ್ಕೆ ಕೂಡ ಅವ್ರಿಗೆ ಹಕ್ಕಿಲ್ದಿರೋ ಅಂತ ಪರಿಸ್ಥಿತಿಯಲ್ಲಿದ್ದೀವಿ. ಈಗ ನೋಡಿ, ಸೇದಿ ಹಾಳಾಗೋಗುವಂತ ಸಿಗರೇಟ್ಗೆ ನಿಗದಿ ಮಾಡ್ತಾರೆ ಕಾಸು. ಇವತ್ತಿಂದ ಮದ್ಯದ ಬೆಲೆ ಏರ್ಸಿದ್ದಾರೆ. ಈ ಪ್ರತಿಯೊಂದು ಕುಡಿದು ಹಾಳಾಗುವಂತ ಪ್ರತಿಯೊಂದು ಇದಕ್ಕೂ ಸರ್ಕಾರ ನಿಗದಿ ಮಾಡುತ್ತೆ, ಬೆಲೆ ನಿಗದಿ ಮಾಡುತ್ತೆ. ಆರೋಗ್ಯವಾದ ಆಹಾರ ಕೊಡುವಂತ ರೈತನಿಗೆ ಯಾವುದೇ ಕಾರಣಕ್ಕೂ ಯಾವ ಬೆಲೆನೂ ನಿಗದಿ ಮಾಡ್ತಾ ಇಲ್ಲ. ರೈತ ಅಂದ್ರೆ ಅಷ್ಟು ಕೇವಲ ಆಗಿದೆ ಈ ಸರ್ಕಾರಕ್ಕೆ. ಸರ್ಕಾರಗಳು ಬರ್ತಾ ಇದೆ, ಹೋಗ್ತಾ ಇದೆ, ರೈತ ಮಾತ್ರ ರೈತನ ತರ ಹಂಗೇ ಇದ್ದಾನೆ, ಆತ್ಮಹತ್ಯೆಗಳು ಮಾಡ್ಕೊಂತ ಇದ್ದಾನೆ, ಹೆಂಡತಿ ಮಕ್ಕಳನ್ನ ಬೀದಿಗೆ ಬಿಡ್ತಾ ಇದ್ದಾನೆ. ಈಗ ಯಥೇಚ್ಛವಾಗಿ ಬೆಳೆದಿರೋ ಟೊಮೊಟೊವನ್ನ ಬೀದಿಯಲ್ಲಿ ಸುರಿದು ಉಚಿತವಾಗಿ ಕೊಡುವಂತ ಪರಿಸ್ಥಿತಿ ರೈತನಿಗೆ ಬಂದಿದೆ ಅಂದ್ರೆ ಸರ್ಕಾರ ಎಷ್ಟು ಮಟ್ಟಕ್ಕೆ ಗಮನ ತಗೊಂತಾ ಇರೋದು ಅಂತ ಸ್ವಲ್ಪ ನೀವು ಕುಲಂಕುಷವಾಗಿ ಪರಿಶೀಲನೆ ಮಾಡಬೇಕು. ಇವತ್ತಿಂದ ಈ ದಿನದಿಂದ
ನಾನು ಹಾಕಿಲ್ಲ ಮನವಿ, ನಾನು ಹಾಕಿಲ್ಲ, ನಾವು ಕಾನೂನು ಉಲ್ಲಂಘನೆ ಮಾಡಬಾರ್ದು.
ಈಗ ರೈತ ಕೇಳ್ತಾ ಇರೋದೇನು, ಸರ್ಕಾರದಿಂದ ಬೆಂಬಲ ಬೆಲೆ ಕೊಡಿ ಅಂತ ಕೇಳ್ತಾ ಇದ್ದಾನೆ, ಕೆಜಿಗೆ ಹತ್ತು ರೂಪಾಯಿ ಕೊಡಿ ಅಂತ ಕೇಳ್ತಾ ಇದ್ದಾನೆ. ಇವತ್ತು ಮದ್ಯದ ಬೆಲೆ ಒಂದು ಬಾಟ್ಲ್ ಮೇಲೆ ಮೂವತ್ತು ನಲವತ್ತು ಬೆಳೆಸಿದ್ದಾರೆ. ಏನೋ ನಿಮ್ಮ ಸರ್ಕಾರಕ್ಕೆ ಲಾಭ ಬರುತ್ತೆ ಅಂತನಾ? ಸರ್ಕಾರ ಬುಕ್ಸ ತುಂಬಿಸ್ಕೋಬೇಕು, ರೈತನ ಹೊಟ್ಟೆ ಮಾತ್ರ ತುಂಬಿಸೋಕೆ ನಿಮ್ಗೆ ಹೋಗ್ತಾ ಇಲ್ವಾ? ಈಗ ರೈತನಿಗೆ ಹತ್ತು ರೂಪಾಯಿ ಬೆಂಬಲ ಬೆಲೆ ಕೊಟ್ಬಿಟ್ರೆ ನಿಮ್ಗೆ ಸರ್ಕಾರ ಏನಾದ್ರು ಬಿದ್ದೋಗತ್ತಾ? ಏನೂ ಇಲ್ವಲ್ಲ. ಕುಡಿದು ಕೆಟ್ಟು ಹಾಳಾಗೋಗಿ ಪ್ರಾಣ ಕಳ್ಕೊಳೋ ಅಂತ ಮದ್ದುಗಳಿಗೆ ರೇಟ್ ಬೆಳೆಸಿ, ರೈತ ಬೆಳೆದಿರೋ ಟೊಮೊಟೊಗೆ ಬೆಂಬಲ ಬೆಲೆ ಕೊಡಲ್ಲ. ಯಾವ ನ್ಯಾಯ ಸ್ವಾಮಿ ಇದು? ಇದೇ ರೀತಿ ರೈತನ ಕಡೆಗಣಿಸ್ತಾ ಇದ್ರೆ ಮುಂದಿನ ದಿನಗಳಲ್ಲಿ ಉಗ್ರ ಹೋರಾಟ ಇರುತ್ತೆ ಅಂತ ಈ ಈ ಮುಖಾಂತರ ನಿಮಗೆ ಎಚ್ಚರಿಕೆ ಎಚ್ಚರಿಕೆ ನೀಡ್ತಾ ಇದ್ದೀವಿ.
ದೊರೆಗಳು ಬೆಳೆಸಿದ ಭೂತ, ಬೇಲಿಯ ಹೊರಗಡೆ ಬಂದ ಹೂವ, ರೈತನ ತೋಳಿಗೆ ಕೊಡು ಜೀವ. ಹೇಳೋ ಮೇಲೆ ಇನ್ನು ಬಾಗೋವರೆಗೆ ಬೆನ್ನು, ಕೇಳೋ ನ್ಯಾಯವಿನ್ನು ನೆಲವೇ ನಮಗೆ ಹೊನ್ನು. ಆಳೋನು ನಾವು ಕೆಲ ಕಾಲ, ಹಿಡಿಬೇಡ ಧಣಿಯ ಕೈ ಕಾಲ. ಸುಖದ ಹಳೆಯ ಕನಸು ಮಾಡೋ ಎಂದು ನನಸು, ವಿಜಯ ವೀರ್ಯ ಸೂರ್ಯ ಜಗದ ಹಿಂದೆ ಇರಿಸು. ಕೈಗೆತ್ತಿಕೊಳ್ಳು ನೊಗಬಿಲ್ಲು, ಹೂಳೆತ್ತಿ ನುಗ್ಗಿ ನೀನಿಲ್ಲು. ರೈತ ನೀನೇ ದೇಶ, ರೈತ ನೀನೇ ದೇಶ, ರೈತ ನೀನೇ ದೇಶ, ನಿನ್ನ ಕಾಯಕ ಮೆಚ್ಚುವ ಈಶಾ. ರೈತ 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 ಅನ್ನ ಕೊಡುವ ದಾತ ಜೀತ.
ಪ್ರಾಬ್ಲಮ್ಮು ಇಲ್ಲಾಂದರೆ ರೈತರ ಸಮಸ್ಯೆಯನ್ನು ನಿರಂತರವಾಗಿ ಟೊಮೊಟೊ ಬೆಳೆ ಆಗ್ತಾ ಇರಲಿಲ್ಲ. ಗಿನೀಸ್ ದಾಖಲೆ ಮಾಡಿದೆ KOLAR ಜಿಲ್ಲೆ. ಯಾಕಂದರೆ ನೀವು KOLAR ಜಿಲ್ಲೆಯವರಾಗಿರೋದಕ್ಕೋಸ್ಕರ ನಿಮ್ಗೆ ಗೊತ್ತಿದೆ, ಮೂರು ಸಾವಿರದ ಇನ್ನೂರು ಮೂರು ಸಾವಿರದ ಏಳ್ನೂರು ರೂಪಾಯಿ ಹೋಗಿತ್ತು. ಅವಾಗ ಫಸಲಿಲ್ಲ, ಬೆಳೆ ಇಲ್ಲ. ಈಗ ಐದು ವರ್ಷ ಆದ ನಂತರ ಸಮೃದ್ಧವಾದ ಬೆಲೆ ಬಂದೈತೆ. ಬೆಳೆ ಹೆಂಗಿದೆ ಅಂದರೆ ನಾವು ನಿರೀಕ್ಷೆ ಕೂಡ ಮಾಡಲಿಲ್ಲ ಆ ಒಂದು ಮಟ್ಟಕ್ಕಿದಾಗ. ಮಾರ್ಕೆಟಲ್ಲಿ ಏನಾಗ್ತದೆ ಅಂದರೆ ಒಂದು ಟೊಮಾಟೊ ನೋ ಸೇಲಿಂದ ಹಿಡಿದು ಕನಿಷ್ಠ ಒಂದು ನೂರೈವತ್ತು ನೂರ ಅರವತ್ತು ಹೋಗ್ತಾ ಇದೆ. ಅದೇನೋ ಫಸ್ಟು ಸ್ಟಾರ್ಟಿಂಗಲ್ಲಿ ಇದು ಸಿಕ್ಕಿದ್ರೆ ಮತ್ತೆ ಅದು ಆಗ್ತಾ ಇಲ್ಲ. ಅದಕ್ಕೋಸ್ಕರ ನಾವು ಏನು ಹೇಳ್ತದೆ ಅಂದರೆ ಟೊಮಾಟೊ ಬೆಲೆ, ಯಾಕಂದರೆ ನೀವು ತಾಲೂಕು ಅಲ್ಲಿ ದಂಡಾಧಿಕಾರಿಗಳು ಮತ್ತು ಆಡಳಿತಾಧಿಕಾರಿಗಳು, ಅದಕ್ಕೋಸ್ಕರ ಟೊಮಾಟೊ ಬೆಳೆಗಾರರ ಸ ಪರಿಸ್ಥಿತಿ ಏನಿದೆ, ಒಂದು ಎಕರೆ ಬೆಳಿಬೇಕಾದ್ರೆ ನಿಮಗೂ ಗೊತ್ತಿರೋ ವಿಚಾರನೇ, ಸುಮಾರು ಕೂಲಿ ಕಾರ್ಮಿಕರೆಲ್ಲ ಸೇರಿ ಒಂದು ಎರಡು ಎರಡೂವರೆ ಲಕ್ಷ ಖರ್ಚು ಬರ್ತಾ ಇದೆ. ಒಂದು ಬಾಕ್ಸ್ ಟೊಮಾಟೊ ಮಾರ್ಕೆಟ್ಗೆ ಬರ್ಬೇಕಾದ್ರೆ ಅರವತ್ತು ರೂಪಾಯಿ ಖರ್ಚು ಬರ್ತದೆ. ಹತ್ತು ರೂಪಾಯಿ ಕಮಿಷನ್ ಇರ್ತದೆ, ಮೂರು ರೂಪಾಯಿ ಬಾಡಿಗೆ ಇರ್ತದೆ, ಕೂಲಿ ಆಳುಗಳದೊಂದು ಮೂವತ್ತು ರೂಪಾಯಿ ಬೀಳ್ತದೆ. ಅಂದರೆ ಓವರಲ್ ಆಗಿ ಹಾಕೊಂಡ್ರೆ. ಮತ್ತು ಇದೆಲ್ಲ ಸೇರಿಸಿ ಐವತ್ತು ರೂಪಾಯಿ ಬರ್ತದೆ. ಇಪ್ಪತ್ತು ರೂಪಾಯಿ ಹೋಗಿ ನೋ ಸೇಲ್ ಹೋದ್ರೆ ನಮ್ಗೆ ಏನೂ ಸಿಗ್ತಾ ಇಲ್ಲ. ಅದಕ್ಕೋಸ್ಕರ ನೀವು ಆಡಳಿತಾಧಿಕಾರಿ ಮತ್ತು ತಾಲೂಕು ದಂಡಾಧಿಕಾರಿಗಳಿಂದ A P M C A P M C ಅವರು ಬಂದಿದ್ದಾರೆ, ಇಲ್ಲೆಲ್ಲ ಇದ್ದಾರೆ ಈ ಕಡೆ. ಎ ಪಿ ಎಮ್ ಸಿಯಲ್ಲಿ ಏನು ಮಾರ್ಕೆಟ್ ರೇಟ್ ಹೋಗ್ತಾ ಇದೆ, ಯಾವ ರೀತಿ ರೈತರಿಗೆ ಏನಾದ್ರು ಬೆಂಬಲ ಬೆಲೆ ಕೊಡ್ಬೋದಾ ಅಂತೇಳಿ ವರದಿ ತಗೊಂಡು ನಿಮ್ಮ ಮುಖಾಂತರ ಜಿಲ್ಲಾಧಿಕಾರಿಗಳಿಗೆ ಕಳಿಸಿ ಸರ್ಕಾರದ ಮಟ್ಟದಲ್ಲಿ ಚರ್ಚೆ ಮಾಡಬೇಕು. ಅದರ ಜೊತೆಗೆ ಎ ಪಿ ಎಮ್ ಸಿ ಮಾರ್ಕೆಟಲ್ಲ, ವಡ್ಡಳ್ಳಿ ಮಾರುಕಟ್ಟೆಯಲ್ಲಿ ಮೂಲಭೂತ ಸೌಕರ್ಯಗಳ ಕೊರತೆ ಇದೆ. ಯಾಕಂದರೆ ಸಾವಿರಾರು ಜನ ಕೂಲಿ ಕಾರ್ಮಿಕರು ಇವಾಗ ಬರ್ತಾರೆ, ಅವರಿಗೆ ಶೌಚಾಲಯ ವ್ಯವಸ್ಥೆ ಇರ್ಬೋದು, ಕುಡಿ ನೀರಿನ ವ್ಯವಸ್ಥೆ ಇರ್ಬೋದು, ಊಟದ ವ್ಯವಸ್ಥೆ ಇರ್ಬೋದು, ಮತ್ತು ಅಲ್ಲಿ ಏನು ಟೊಮಾಟೊ ವೇಸ್ಟೇಜ್ ಬೀಳ್ತದೆ ಅದನ್ನ ಎತ್ತಿ ನಾವು ಬೇರೆ ಕಡೆ ಹಾಕ್ಬೇಕಾದ್ರೆ ಅದು ಸಮರ್ಪಕ ಜಾಗ ಇನ್ನೂ ಗುರುಸಿಲ್ಲ. ಅವ್ರೇನು ಮಾಡ್ತಾರೆ ಅಂದರೆ ಅಲ್ಲಿ ಟೆಂಡರ್ ತೊಗೊಂಡಿರೋದು ಎಲ್ಲಂದ್ರೆ ಅಲ್ಲಿ ರೋಡ್ಗಳಲ್ಲಿ ಹಾಕ್ಬಿಡ್ತಾರೆ. ಆ ಅದರಿಂದ ಸೊಳ್ಳೆಗಳು ಮತ್ತು ನೊಣಗಳು ಹೆಚ್ಚಾಗಿ ಆರೋಗ್ಯವಾಗಿರೋ ಹಳ್ಳಿಗಳು ಅನಾರೋಗ್ಯವಾಗ್ತದೆ. ಇದು ನಮ್ಮ ಒತ್ತಾಯಗಳು. ದಯವಿಟ್ಟು ಇದನ್ನು ಗಂಭೀರವಾಗಿ ಪರಿಗಣಿಸಿ ಒಂದು ಕೆ ಪಿ ಎಮ್ ಸಿ ಅವರ ಹತ್ರ ವರದಿ ತಗೊಳ್ಳಿ, ಮತ್ತು ನಿಮ್ಮ ಕಂದಾಯ ಅಧಿಕಾರಿಗಳು ಇಲ್ಲ ತೋಟಗಾರಿಕೆ ಕೃಷಿ ಅಧಿಕಾರಿಗಳನ್ನ ಕರೆಸಿ ರೈತರ ಬೆಳೆ ಎಷ್ಟಾಗಿದೆ, ಏನು ರೇಟ್ ಹೋಗ್ತಾ ಇದೆ, ಅವ್ರ ಬಂಡವಾಳ ಎಷ್ಟಿದೆ, ನಿಮ್ಮ ಮುಖಾಂತರನೇ ಹೋಗ್ಲಿ. ಇದುವರೆಗೂ ಯಾರೂ ಮಾಡಿಲ್ಲ, ನಿಮ್ಮ ಮುಖಾಂತರನೇ ಸರ್ಕಾರಕ್ಕೆ ಹೋದರೆ ಖಂಡಿತವಾಗ್ಲೂ ನಿಮ್ಮ ಗ್ರೀನ್ ಇಂಕಿಗೆ ಒಂದು ಬೆಲೆ ಇರ್ತದೆ, ರೈತರು ನಿಮ್ಮನ್ನ ಶಿರಋಣಿಯಾಗಿ ನೋಡ್ತಾರೆ ಅಂತೇಳಿ ನಾವೊಂದು ಮನವಿ ಕೊಡ್ತಾ ಇದ್ದೀವಿ. ನಿಮ್ಮ ಮುಖಾಂತರನೇ ನಮ್ಮ ಜಿಲ್ಲಾಧಿಕಾರಿಗಳಿಗೆ ಕೊಡ್ತಾ ಇದ್ದೀವಿ. ಕೈ ಕೈ ಬಿಟ್ಬಿಟ್ಟು ನಿಂತ್ಕೊಂಡು ಕೈ ಇದು ಹಾಕಿದ್ದೀವಿ. ಏನು ಮೇಡಮ್, ಐದು ವರ್ಷದಿಂದ ನಮ್ಮ ಕೈಗೆ ಸಿಕ್ಕಿಲ್ಲ. ಒಂದು ಎಕರೆಗೆ ಅದು ಬೇಗ ಆಗ್ತದೆ.
ಖಂಡಿತ ನ್ಯಾಯ ಸಿಗ್ಬೋದು ಅಂತ ನಮ್ಮದು.
ಇಲ್ಲಿ ನೆರೆದಿರ್ತಕ್ಕಂಥ ಸಾರ್ವಜನಿಕರಿಗೂ ಹಾಗೂ ನಮ್ಮ ರೈತ ಸೇನೆಯವರೆಗೂ ಕೂಡ ನಮಸ್ಕಾರ. ಈಗ ತಾವು ಇಲ್ಲಿ ಆ ಟೌನ್ನ ಮುಖ್ಯ ಭಾಗದಲ್ಲಿ ಇಲ್ಲಿ ಟೊಮೆಟೊವನ್ನ ಸುರಿದು ನೀವು ಪ್ರತಿಭಟನೆಯನ್ನ ಮಾಡ್ತಾ ಇದ್ದೀರಾ. ಈಗ ನಾನು ಹೇಳೋದು ಏನಂತಂದ್ರೆ, ನಿಜವಾಗ್ಲೂ ಕೂಡ ರೈತರು ಟೊಮೆಟೊವನ್ನ ಬೆಳೆದು ಕಂಗಾಲಾಗಿದ್ದಾರೆ. ಇವತ್ತು ಅವರು ಬೆಳೀತಕ್ಕಂಥ ಬೆಳೆಗೆ ಕರೆಕ್ಟಾಗಿ ಬೆಲೆ ಸಿಗ್ತಾ ಇಲ್ಲ. ಸೊ ಹಂಗಾಗಿ ತುಂಬಾ ಕಷ್ಟ ಅನುಭವಿಸ್ತಾ ಇದ್ದಾರೆ. ಅವರಿಗೆ ಬೆಳೆದಿರ್ತಕ್ಕಂಥ ಇದಕ್ಕೆ ಅಸಲು ಕೂಡ ಸಿಗ್ತಾ ಇಲ್ಲ. ಇವತ್ತು ನಿಜವಾಗ್ಲೂ ಕೂಡ ತಾವೆಲ್ಲರೂ ಇಲ್ಲಿ ಬಂದು ಸರ್ಕಾರದ ಗಮನ ಸೆಳೆಯುವಂತ ಪ್ರಯತ್ನ ಮಾಡಿದ್ದೀರಾ. ತಮ್ಗೆಲ್ರಿಗೂ ಕೂಡ ಧನ್ಯವಾದಗಳು. ನಾನು ಈ ಮನವಿಯನ್ನ ಸ್ವೀಕರಿಸಿದ್ದೀನಿ. ಜಿಲ್ಲಾಧಿಕಾರಿಗಳ ಮುಖಾಂತರ ಖಂಡಿತವಾಗ್ಲೂ ನಾನು ಸರ್ಕಾರಕ್ಕೆ ತಲುಪಿಸುವಂತ ಪ್ರಯತ್ನ ಮಾಡಿ ತಮಗೆ ಬೆಂಬಲ ಬೆಲೆಯಲ್ಲಿ ಸಿಗೋ ರೀತಿ ನಾನು ಪ್ರಯತ್ನವನ್ನ ಮಾಡ್ತೀನಿ. ಆಮೇಲೆ ಜೊತೆಗೆ ಎ ಪಿ ಎಂ ಸಿ ಮಾರ್ಕೆಟಲ್ಲೂ ಕೂಡ ಮೂಲಭೂತ ಸೌಲಭ್ಯಗಳಿಲ್ಲ ಅಂತ ತಾವೆಲ್ಲರೂ ಹೇಳಿದ್ದೀರಾ. ನಾನು ಕೂಡಲೇ ಅದನ್ನ ಹೋಗಿ ಪರಿಶೀಲನೆ ಮಾಡಿ ಸಂಬಂಧಿಸಿರ್ತಕ್ಕಂಥ ಅಧಿಕಾರಿಗಳಿಗೆ ವರದಿಯನ್ನ ಮಾಡ್ತೀನಿ. ಆ ಮೂಲಭೂತ ಸೌಕರ್ಯಗಳು ಆಗೋ ನಿಟ್ಟಿನಲ್ಲಿ ಕ್ರಮ ವಹಿಸ್ತೀನಿ.
ಆಮೇಲೆ ಒಂದೇ ಒಂದು ಇಲ್ಲಿ.
ಜೀತ ಜೀತ ಪೊರೆಗಳು ಬೆಳೆಸಿದ ಭೂತ, ಬೇಲಿಯ ಹೊರಗಡೆ ಬಂದ ಹೂವ, ರೈತನ ತೋಳಿಗೆ ಕೊಡೋ ಜೀವ.